ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ನರೇಂದ್ರ ಮೋದಿ ಅವರ ಪ್ರಭಾವಲಯ ಶಕ್ತಿಗುಂದುತ್ತಾ ಇದ್ದರೆ ಭಾರತಕ್ಕೆ ಹಿಡಿದ ಹಿಂದೂ ಹೃದಯ ಸಾಮ್ರಾಟನ ಭ್ರಮೆ ಬಿಟ್ಟು ಹೋಗ್ಲಿದೆಯಾ? ಚುನಾವಣೆಗಳ ನ್ಯಾಯಸಮ್ಮತತೆ ಬಗ್ಗೆನೇ ಅನುಮಾನಗಳೆದ್ದಾಗ ಪ್ರಜಾಪ್ರಭುತ್ವ ಸಾಕಾರಗೊಳಿಸೋದಾಗಿ ಹೇಳ್ಕೊಳ್ಳುವಂಥ ನಾಯಕ ಉಳಿಯೋದಿಕ್ಕೆ ಸಾಧ್ಯ ಇದೆಯಾ? ರಾಹುಲ್ ಗಾಂಧಿ ಅವರ ಏರ್ಗತಿ ಕಾಕತಾಳೀಯನ ಅಥವಾ ಮೋದಿ ಸ್ವತಃ ಪ್ರಮಾದಗಳು ಮತ್ತೆ ಅತಿರೇಕದ ಮೂಲಕ ಮುಖ್ಯ ಪ್ರತಿಸ್ಪರ್ಧಿಯ ಪುನರಾಗಮನಕ್ಕೆ ಕಾರಣರಾದ್ರ? ಹಿಂದೆಂದೂ ಇದ್ದಿರದ ನವಭಾರತದ ಭರವಸೆಯನ್ನ ನೀಡಿರುವಾಗ ಮೋದಿ ಸರ್ಕಾರ ಯಾಕೆ ಈಗ ಪ್ರಚಾರ ಪ್ರಭಾವಿತ ಮತ್ತೆ ಭಯಭೀತ ಕಾರ್ಪೊರೇಟ್ ದರ್ಬಾರಿನಂತೆ ಕಾಣ್ತಾ ಇದೆ? ರಾಹುಲ್ ಗಾಂಧಿ ಅವರ ಪ್ರತಿರೋಧದ ರಾಜಕೀಯದ ಎದುರು ಮೋದಿ ಅವರ ದ್ವೇಷದ ರಾಜಕೀಯ ಸೋಲ್ತಾ ಇದೆಯಾ? ಬಿಹಾರ ಕದನಕ್ಕೆ ಸಜ್ಜಾಗಿರುವಾಗ ಇಲ್ಲಿಂದಾನೇ ಹಿಂದೂ ರಾಷ್ಟ್ರದ ಅವತಾರ ಶುರುವಾಗುತ್ತಾ ಅಥವಾ ಪ್ರಜಾಪ್ರಭುತ್ವನೇ ಗೆದ್ದು ನಿಲ್ಲುತ್ತಾ? ಮತಗಳ್ಳತನದ ವಿರುದ್ಧದ ರಾಹುಲ್ ಗಾಂಧಿ ಅವರ ಅಭಿಯಾನ ಹಾಗೆ ಅದಕ್ಕೆ ಮೋದಿ ಸರ್ಕಾರ ಪ್ರತಿಕ್ರಿಯೆ ನೀಡ್ತಾ ಇರುವಂತಹ ರೀತಿಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.